ಸಂಧ್ಯಾ ಪವಿತ್ರ ನಾಗರಾಜನ್ ಅವರು ನಮಗೆ ದುಡ್ಡು ಇಸ್ಕೊಂಡು ಕೆಲಸ ಕೊಡಿಸ್ತೀನಿ ಅಂತ ತುಂಬಾ ಮೋಸ ಮಾಡಿದ್ದಾರೆ. ನನ್ನ ತಮ್ಮಗೂ ನಮ್ಗಿಬ್ರು ಕೊಡಿಸ್ತೀನಿ ಅಂತ 3-4 ವರ್ಷ ಆಯ್ತು. ಇವ್ರು ಕೆಲಸ ಕೊಡಿಸ್ತೀನಿ ಅಂತ, MS building ಕೊಡಿಸ್ತೀನಿ, ನನ್ನ ಮಗು ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಕೊಡಿಸ್ತೀನಿ ಅಂತ ಈ ತರ ಮೋಸ ಮಾಡಿ ನಮಗೆ ಇವತ್ತು ನನ್ನ ತಮ್ಮ ಅವ್ನ ಕೆಲಸನೂ ಇಲ್ಲ, ನಮಗೆ ದುಡ್ಡು ಇಲ್ಲ, ಅದಕ್ಕೆ ಹುಚ್ಚನ್ ತರ ಊರಲ್ಲೆಲ್ಲ ಓಡಾಡ್ತಾ ಇದ್ದಾನೆ. ಮೆಂಟಲಿ ಅಪ್ಸೆಟ್ ಆಗ್ಬಿಟ್ಟಿದ್ದಾನೆ. ದಯವಿಟ್ಟು ನಮಗೆ ಇವಳಿಂದ ನಮಗೆ ಅಮೌಂಟ್ ಕೊಡಿಸಿ ಸರ್ ದಯವಿಟ್ಟು. ಎಷ್ಟು ಪೊಲೀಸ್ ಸ್ಟೇಷನ್ ಓಡಾಡಿದ್ರು, ಕೋರ್ಟ್ ಎಲ್ಲ ತಿರುಗಿ ನಮಗೆ ಸಾಕಾಗಿದೆ ಸರ್. ಫೀಸ್ ಕಟ್ಟಕ್ಕಾಗಲ್ಲ, ಕೋರ್ಟ್ ಫೀಸ್ ಕಟ್ಟಕ್ಕಾಗಲ್ಲ, ಲಾಯರ್ ಫೀಸ್ ಕಟ್ಟಕ್ಕಾಗೋದಿಲ್ಲ. ನಮ್ ದುಡ್ಡು ನಾವು ಕೊಟ್ಟು ಈಗ ಸಿಕ್ಕಾಪಟ್ಟೆ ನಮ್ಗೆ ಹಿಂಸೆ ಆಗ್ತಿದೆ ಸರ್. ಊರಲ್ಲೆಲ್ಲ ನಮ್ಮ ತಂದೆ ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಿಲ್ಲ, ಊರ್ ಬಿಟ್ಟೆಲ್ಲ ಓಡಾಡ್ತಾ ಇದ್ದಾರೆ. ಸಾಲದ ಕಟ್ಟಕ್ಕೆ ನಮ್ ಕೈ ಬಡ್ಡಿ ಕಟ್ಟಕ್ಕಾಗ್ತಿಲ್ಲ. 10 ರೂಪಾಯಿ ಬಡ್ಡಿ ಹೆಂಗ್ ಇಸ್ಕೊಂಬಂದು ಇವಳಿಗೆಲ್ಲ ದುಡ್ಡು ಕೊಟ್ಟು ನಾವ್ ಇವತ್ತು ಅನ್ಯಾಯ ಆಗಿದೆ ಸರ್ ನಮಗೆ. ದಯವಿಟ್ಟು ಇವಳನ್ನ ಕರ್ಸಿ ನಮಗೆ ಏನಿದೆ ನಮ್ದು ಅಮೌಂಟ್ ಅನ್ನು ಇಸ್ಕೊಡಿ ಸರ್ ದಯವಿಟ್ಟು ಸರ್. ನಿಮ್ ಕಾಗಲ್ಲಿ ಖಾಲಿ ಬಿದ್ಬಿಡ್ತೀನಿ ಸರ್ ನಾನು. ಇವಳಿಂದ ನಾವು ಇಷ್ಟೊಂದು ಮಾನಸಿಕ ಹಿಂಸೆ ತಿಂತಾ ಇದೀವಿ ಸರ್. ಎಲ್ಲರಿಗೂ ಮೋಸ ಮಾಡ್ಕೊಂಡು ನಮಗೆ ನಮ್ಮಂತ ಬಡವ್ರಿಗೆ ಈ ತರ ಮೋಸ ಮಾಡ್ಬೇಕು. ಇದ್ದಂತವ್ರಿಗೆ ಹೆಂಗೋ ಹಾಳಾಗ್ ಹೋಗ್ಲಿ ಸರ್, ನಮ್ಮಂತವ್ರಿಗೆ ಯಾಕೆ ಸರ್ ಬಡವ್ರಿಗೆ ಈ ತರ ಮೋಸ ಮಾಡ್ಬೇಕು? ಇವತ್ತು ನಮ್ಮ ತಂದೆ ತಾಯಿ ನಾವೆಲ್ಲ ಕಣ್ಣೀರ ಕೈ ತುಳಿತಾ ಇದೀವಿ.